ಹಲೋ ಎಲ್ಲರಿಗೂ Samrudhi acharya channel ಗೆ ಸ್ವಾಗತ. ಇವತ್ತು ಅತಿ ಸುಲಭವಾಗಿ ಹಲಸಿನ ಹಣ್ಣಿನ ಕಡುಬು ಮಾಡೋದು ಹೇಗೆ ಅನ್ನೋದನ್ನು ತಿಳಿಯೋಣ ಬನ್ನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ಫಸ್ಟ್ ನೋಡೋಣ ಬನ್ನಿ. ಮೊದಲಿಗೆ ಒಂದು ಜಾರಿನಲ್ಲಿ ಹಲಸಿನ ಹಣ್ಣು ತಗೊಂಡು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊತೀನಿ. ಅಕ್ಕಿಗಿಂತ ಹಲಸಿನ ಹಣ್ಣು ಸ್ವಲ್ಪ ಜಾಸ್ತಿನೇ ಇರಬೇಕು. ಅಕ್ಕಿಯನ್ನು ಅರ್ಧ ಗಂಟೆ ನೆನೆ ಹಾಕಿರಬೇಕು. ಇದನ್ನು ನಾನಿವಾಗ ರುಬ್ಕೊತೀನಿ. ಕೊನೆಗೆ ನಾನು ಸ್ವಲ್ಪ ಕೊಬ್ಬರಿ ತುರಿ ಮತ್ತು ಹಲಸಿನ ಹಣ್ಣು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಲಾಸ್ಟಲ್ಲಿ ರುಬ್ಕೊತೀನಿ. ರುಬ್ಬಿದಂಥ ಅಕ್ಕಿ ಹಿಟ್ಟು ಈ ಹದದಲ್ಲಿ ನಾವು ರುಬ್ಕೋಬೇಕಾಗತ್ತೆ. ಈಗ ಈ ಹಿಟ್ಟಿಗೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಒಂದು ತೇಗದ ಎಲೆ ತಗೊಂಡು ನಾನು ಹಿಟ್ಟನ್ನು ಹಾಕ್ತೀನಿ. ತೇಗದ ಎಲೆ ಇಲ್ಲ ಅಂದರೆ ಬಾಳೆ ಎಲೆನೂ ಹಾಕ್ಬೋದು, ಇಲ್ಲ ಅಂದರೆ ನೀವು ಇಡ್ಲಿ ಮಾಡೋ ತಟ್ಟೆಯಲ್ಲಾದರೂ ಹಾಕೋಬೋದು. ನಾನಿವಾಗ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಈ ರೀತಿಯಾಗಿ ಮಡ್ಚ್ಕೊಳ್ಬೇಕಾಗುತ್ತೆ. ಇದು ಇಡ್ಲಿ ಪಾತ್ರದ ಹಬೆಯಲ್ಲಿ ಬೇಯಿಸಬೇಕಾಗತ್ತೆ. ಸಾಧಾರಣ 30 ನಿಮಿಷದಿಂದ 45 ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೆಂದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಒಂದು ಸ್ಪೂನಿಂದ ಅದನ್ನು ಚುಚ್ಚಿ ನೋಡಬೇಕಾಗುತ್ತೆ. ಏನಾದರೂ ಅದು ಹಿಟ್ಟು ಏನಾದರೂ ಸ್ಪೂನಿಗೆ ಅಂಟಿಲ್ಲ ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಓಕೆ, ಇದು ಈಗ ಬೆಂದಿದೆ. ಆಹಾ, ಬಿಸಿಯಾದ ಹಲಸಿನ ಹಣ್ಣಿನ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನಂತೂ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಕೆಲವರಿಗೆ ಹಲಸಿನ ಹಣ್ಣು ತಿಂದರೆ ಆಗಲ್ಲ, ಯಾಕಂದರೆ ಶೀತ ಕಫ ಆಗುತ್ತೆ. ಆದರೆ ಈ ರೀತಿ ಮಾಡ್ಕೊಂಡು ತಿಂದರೆ ಯಾವುದೇ ರೀತಿ ಶೀತ ಕಫನೂ ಆಗೋದಿಲ್ಲ. ಒಮ್ಮೆ ಇದನ್ನು ಮಾಡಿ ಈ ರೆಸಿಪಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.